ನಮಸ್ಕಾರ ವೀಕ್ಷಕರೇ, ನಮ್ಮ ಇವತ್ತಿನ ಟಾಪಿಕ್ನಲ್ಲಿ ನಾವು ಪಂಚಪ್ರಾಣಗಳ ಬಗ್ಗೆ ಮಾತನಾಡುವ. ಪಂಚಪ್ರಾಣಗಳು ಯಾವುದಂದರೆ, ಮೊದಲನಾಗಿ ಮುಖ್ಯ ಪ್ರಾಣ, ಅಂದರೆ ನಮ್ಮ ಆತ್ಮ ಏನಿದೆ ಆತ್ಮವಾಯು ಅನ್ನುವಂತಹದ್ದು ಮುಖ್ಯ ಪ್ರಾಣವಾಗಿದೆ. ನಂತರದ್ದು ಅಮುಖ್ಯ ಪ್ರಾಣಗಳು ಅಂತ ಹೇಳ್ತಾರೆ. ಯಾವುದಂದರೆ ಪ್ರಾಣ, ಅಪಾನ, ವ್ಯಾನ, ಉದಾನ ಮತ್ತು ಸಮಾನ ಎನ್ನುವಂತಹ ಒಂದು 5 ಏನಿದೆ ಅದಕ್ಕೆ ಅಮುಖ್ಯ ಪ್ರಾಣರು ಅಂತ ಹೇಳ್ತಾರೆ. ಅದಕ್ಕೆ ಪಂಚಪ್ರಾಣ ಅಂತ ಹೇಳ್ತೇವೆ. ಅದು ನಮ್ಮ ದೇಹದಲ್ಲಿ ಎಲ್ಲೆಡೆ ವ್ಯಾಪ್ತಿಯಾಗಿರುವಂತಹ ಒಂದು ಪ್ರಾಣಗಳು. ಅವುಗಳ ಸ್ಥಾನ ಅವು ಏನು ಅಂತ ಹೇಳಿದರೆ, ನಾವು ತಿನ್ನುವ ಆಹಾರ ಏನಿದೆ ಅದನ್ನು ಒಳಗೆ ತೆಗೆದುಕೊಂಡು ಹೋಗುವಂಥದ್ದು, ನಂತರ ಬೇಕಿದ್ದ ಪೋಷಕಾಂಶಗಳನ್ನು ದೇಹಕ್ಕೆ ನೀಡುವಂಥದ್ದು, ಮಲರೂಪದಲ್ಲಿ ಹೊರಗೆ ಕೊಡುವಂಥದ್ದು, ಇವೆಲ್ಲ ಒಂದು ಪ್ರಾಣಗಳು ಮಾಡ್ತವೆ. ನಾವು ಬ್ಲೋವರ್ಸ್ ಅಂತ ಏನಿದೆ, ಫ್ಯಾನ್ ಏನಿದೆ, ಒಂದು ದೂಡ್ಲಿಕ್ಕೆ ನಾವು ಇಂಡಸ್ಟ್ರಿಯಲ್ಲಿ ಫ್ಯಾನ್ ಒಂದು ಬ್ಲೋವರ್ಸ್ ಅಂತ ಇರ್ತದೆ. ಒಂದು ವಸ್ತುವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ದೂಡ್ಲಿಕ್ಕೆ ಅದನ್ನು ಬ್ಲೋವರ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಪ್ರಾಣಗಳು, ಪಂಚಪ್ರಾಣಗಳು ಏನಿವೆ ಇವು ನ್ಯಾಚುರಲ್ ಬ್ಲೋವರ್ಸ್ ಥರ ಕೆಲಸ ಮಾಡ್ತದೆ ನಮ್ಮ ದೇಹದಲ್ಲಿ. ಮೊದಲನೇದಾಗಿ ಯಾವುದು ಹೇಳಿದರೆ ಪ್ರಾಣವಾಯು. ಈ ಪ್ರಾಣವಾಯು ಎಲ್ಲಿದೆ ಅಂದರೆ ಹೃದಯದಿಂದ ನಾಸಿಕದವರೆಗೆ ಇದರ ಸ್ಥಾನ ಇದೆ. ಅಂದರೆ ನಾವು ಉಸಿರಾಟ ಮಾಡುವಂಥದ್ದು ಏನಿದೆ ಅದು ಪ್ರಾಣವಾಯು. ಅಂದರೆ ನಾವು ಮೂಗಿನ ಮೂಲಕ ಶ್ವಾಸಕೋಶಕ್ಕೆ ಹೋಗ್ತದೆ, ಅದು ಪ್ರಾಣವಾಯು. ಅಂತಹ ತಿಂದ ಆಹಾರ ಹೊಟ್ಟೆಯ ತನಕ ಹೋಗುವಂಥದ್ದು ಕೆಳಗೆ ಕೆಳಮುಖವಾಗಿ ಏನು ಹೋಗ್ತದೆ ಅದು ಪ್ರಾಣವಾಯುವಿನಿಂದ ಆಗ್ತದೆ. ಅನ್ನಪಾನ ಏನಿದೆ ಅದು ಬಾಯಿಯ ಮುಖಾಂತರ ಎಲ್ಲ ಬೇಕಾದ ಮಾಂಸಖಂಡಗಳಿಗೆ ಅದು ಮಲ ವಿಸರ್ಜನೆ ಭಾಗ ತನಕ ಕೊಂಡೊಯ್ಯುವಂಥದ್ದು ಏನಿದೆ ಅದು ಪ್ರಾಣವಾಯುವಿನ ಕೆಲಸ. ನಂತರ ಬರುವುದು ಸಮಾನವಾಯು. ಸಮಾನವಾಯು ಎಲ್ಲಿದೆ ಹೇಳಿದರೆ ಹೃದಯದಿಂದ ನಾಭಿವರೆಗೆ ಸಮಾನವಾಯು ಇರ್ತದೆ. ಈ ಪ್ರಾಣವಾಯು ಏನಿದೆ ಅನ್ನಪಾನಾದಿಗಳನ್ನು ಕೆಳಗೆ ಏನು ಪ್ರವಾಹ ಮಾಡ್ತದಲ್ಲ ಅದನ್ನು ಪಚನೇಂದ್ರಿಯಗಳಲ್ಲಿ ಅಂದರೆ ನಮ್ಮ ಹೊಟ್ಟೆಯಲ್ಲಿ ಅದು ಏನು ತಿರುಗ್ತದೆ ಅದು ಸಮಾನವಾಯುವಿನಿಂದ ಆಗ್ತದೆ. ಪಚನೇಂದ್ರಿಯಗಳನ್ನು ಸ್ರವಿಸುವ ರಸಗಳೇನಿದೆ ಅದನ್ನು ರಾಸಾಯನಿಕವಾಗಿ ಒಂದು ಕನ್ವರ್ಟ್ ಮಾಡಿ ರೂಪಾಂತರಿಸಿ ನಮಗೆ ಶರೀರಕ್ಕೆ ಬೇಕಾದಂತಹ ಉಷ್ಣತೆ ಮತ್ತು ಇತರ ತೇಜಸ್ಸು ಏನಿದೆ ಅದನ್ನು ನಿರ್ಮಾಣ ಮಾಡುವುದು ಇದು ಸಮಾನವಾಯುವಿನ ಕೆಲಸ. ನಂತರ ಮೂರನೇದು ಬರುವುದು ಯಾವುದಂದರೆ ಉದಾನವಾಯು. ಈ ಉದಾನವಾಯು ಎಲ್ಲಿದೆ ಹೇಳಿದರೆ ಮೇಲ್ಭಾಗದಲ್ಲಿ, ಅಂದರೆ ತಲೆ, ಕಣ್ಣು ಮತ್ತು ಮೆದುಳು ಏನಿದೆ ಈ ಭಾಗದಲ್ಲಿ, ಅಂದರೆ ಪ್ರಾಣವಾಯುವಿನ ಮೇಲಿನ ಭಾಗದಲ್ಲಿ ಇರುವುದು ಉದಾನವಾಯು. ಈ ಆಕಸ್ಮಿಕ ರೀತಿಯಿಂದ ಶರೀರದಲ್ಲಿ ಏನಾದರೂ ವಿಜಾತಿಯ ದ್ರವ್ಯ ಏನಾದರೂ ಎಂಟರ್ ಆದರೆ ಅದನ್ನು ಮೂಗಿನ ಮೂಲಕ ಆಗಲಿ ಶೀನಿ ಅಥವಾ ಕೆಮ್ಮಿ ಅಥವಾ ಕಿವಿಯ ಕರ್ಣದ ಮಲ ಏನಿದೆ ಅದರಿಂದ ಬರುವಂಥದ್ದು ಅದು ಉದಾನವಾಯುವಿನ ಕೆಲಸ. ಮತ್ತು ನಾವು ಕೈ ಕಾಲು ಮೂಮೆಂಟ್ ಎಲ್ಲ ಏನಿರ್ತದೆ ಅದು ಉದಾನವಾಯುವಿನ ಸಹಾಯದಿಂದ ಕೈ ಕಾಲು ಅಲ್ಲಾಡುದು, ಮುಂದೆ ಹೋಗುವುದು, ಇದೆಲ್ಲ ಮಾಡುವುದು ಉದಾನವಾಯು. ನಂತರ ಬರುವುದು ಅಪಾನವಾಯು. ಇದು ಏನಿದೆ ಅನ್ನಾಶಯದಿಂದ ಮಲ ವಿಸರ್ಜನೆ ಮಾಡುವಂತಹ, ಅಂದರೆ ಉದಾನವಾಯುವಿನ ಕೆಳಗಿನ ಭಾಗ ಏನಿದೆ ಅದು ಅಪಾನವಾಯು ಆಗ್ತದೆ. ಇದು ನಾವು ತಿನ್ನಂಥ ಆಹಾರ ಒಂದು ತ್ಯಾಜ್ಯ ರೂಪದಲ್ಲಿ ಇದು ಶ್ವಾಸಕೋಶದಲ್ಲಿ ನಾವು ಮೂಗಿನ ಏನಿದೆ ಆ ಮೂಗಿನ ಮಲ, ಕಿವಿಯ ಮಲ ಏನು ತೆಗಿತೇವೆ ಅದೆಲ್ಲ ಅಪಾನವಾಯು ಹೊರಗೆ ಹಾಕುದು. ನಂತರ ಮಲ, ಮುಖ್ಯವಾಗಿ ಮಲ ವಿಸರ್ಜನೆ ನಾವು ಮಾಡ್ತೇವೆ, ಮೂತ್ರ ವಿಸರ್ಜನೆ, ಮಲ ವಿಸರ್ಜನೆ ಇವೆಲ್ಲ ಅಪಾನವಾಯುವಿನ ಮೂಲಕ ಮಾಡುವಂಥದ್ದು. ನಂತರ ಬರುವುದು ವ್ಯಾನವಾಯು. ಈ ವ್ಯಾನವಾಯು ಇಡೀ ಶರೀರದಲ್ಲಿ ಇರ್ತದೆ. ಬೇಕಾದ ಪೋಷಕಾಂಶ ಯಾವ ಭಾಗಕ್ಕೆ ಎಲ್ಲಿ ಕಳಿಸ್ಬೇಕಾ ಅದೆಲ್ಲ ವ್ಯಾನವಾಯುವಿನ ಕೆಲಸ ಆಗ್ತದೆ. ಎಲ್ಲ ದ್ರವ್ಯಗಳನ್ನು ಅದು ಅದು ಯಾವ ಯಾವ ಜಾಗಕ್ಕೆ ತಲುಪಿಸಬೇಕಾ, ಈಗ ಯಾವ ಜಾಗಕ್ಕೆ ಯಾವ ಪೋಷಕಾಂಶ ಬೇಕು ಅದನ್ನೆಲ್ಲ ಈ ವ್ಯಾನವಾಯು ಏನಿದೆ ಅದು ಕಳಿಸುವಂತಹ ಒಂದು ಕೆಲಸ ಮಾಡ್ತದೆ. ಈ 5 ವಾಯುವನ್ನು ಬಿಟ್ಟು ಪಂಚ ಉಪಪ್ರಾಣಗಳಂತ ಇದೆ. ಯಾವುದು ಹೇಳಿದರೆ ನಾಗ, ಕೂರ್ಮ, ಕ್ರಕಲ, ದೇವದತ್ತ ಮತ್ತು ಧನಂಜಯ ಎನ್ನುವಂತಹ ಒಂದು 5 ಉಪಪ್ರಾಣಗಳು. ನಾಗ ಏನು ಮಾಡ್ತದೆ? ನಾಗ ಅಂದರೆ ತೇಗು ಬರ್ತದೆ. ನಮ್ಮ ತಿಂದಾದ್ಮೇಲೆ ಒಂದು ಲಿಮಿಟ್ ಅಂತ ಇರ್ತದೆ, ಅಂದರೆ ಹೊಟ್ಟೆ ತುಂಬಿದೆ ಅನ್ನುವಂತಹ ಒಂದು ಸಿಗ್ನಲ್ ಕೊಡುವಂಥದ್ದು ಏನಿದೆ ಅದು ನಾಗವಾಯು. ನಂತರ ಕೂರ್ಮವಾಯು, ಇದು ಕಣ್ಣುಗಳ ರೆಪ್ಪೆ ಚಲನೆ ಏನಿದೆ, ನಾವು ಕಣ್ಣನ್ನು ಮಿಟುಕಿಸುವುದು ಏನಿದೆ ಅದು ಕೂರ್ಮವಾಯುವಿನಿಂದ ಸಹಾಯದಿಂದ ಆಗುದು. ನಂತರ ಕ್ರಕಲವಾಯು ಅಂತ ಇದೆ. ಕ್ರಕಲವಾಯು ಏನೆಂದರೆ ಸೀನು ಬರ್ತದೆ ನಮಗೆ, ಸೀನು ಬರುವುದು ಆ ಕ್ರಕಲವಾಯುವಿನ ಮೂಲಕ. ನಂತರ ಬರುವಂಥದ್ದು ದೇವದತ್ತ. ಇದು ಆಕಳಿಕೆ ಏನಿದೆ ನಮಗೆ ನಿದ್ರೆ ಬರುವ ಕಾಲದಲ್ಲಿ ಆಕಳಿಕೆ ಏನು ಬರ್ತದೆ ಅದು ದೇವದತ್ತ. ಇದು ಕಲಿಯುಗದಲ್ಲಿ ಹೆಚ್ಚು ಆಕ್ಟಿವ್ ಇರುವಂತಹ ಒಂದು ವಾಯು ಅಂತ ಹೇಳ್ಬೋದು ದೇವದತ್ತ. ಎಲ್ಲರಿಗೆ ಆಕಳಿಕೆ ಒಂದು ಪುರಾಣ ಪ್ರವಚನ ಕೇಳುವಂತಹ ಪ್ರವಚನವನ್ನು ಕೇಳುವಾಗ ಅತಿ ಹೆಚ್ಚು ಆಕ್ಟಿವ್ ಆಗುವಂತಹ ವಾಯು ಯಾವುದು ಹೇಳಿದರೆ ದೇವದತ್ತ. ನಂತರ ಬರುವುದು ಧನಂಜಯ. ಧನಂಜಯ ಏನಂತ ಹೇಳಿದರೆ ನಮ್ಮ ಮೃತ್ಯುವಿನ ಮುಖ್ಯ ಪ್ರಾಣ pradhana vayu ಹೊರಗೆ ಹೋಗಿ ಆದಮೇಲೆ ಒಂದು ನಮ್ಮದ್ರಲ್ಲಿ ಉಳಿಯುವಂತಹ ಒಂದು ವಾಯು ಏನಿದೆ ಅದು ಧನಂಜಯ. ಇದು ಮೃತ್ಯುವಿನ ನಂತರವೂ ದೇಹದಲ್ಲಿ ಇರ್ತದೆ. ಅದರ ದೇಹದ ಒಂದು ಸುಸ್ಥಿತಿಯನ್ನು ಕಾಪಾಡಿ ನಂತರ ಅದು ಒಂದು ವಿಚಿತ್ರ ಒಂದು ಹೆಣ ಒಂದು ಸ್ಮೆಲ್ ಏನು ಬರ್ತದೆ ಅದು ಧನಂಜಯ ವಾಯುವಿನ ಮೂಲಕ ಬರುವಂಥದ್ದು. ಇದು ಹೀಗೆ 5 ಪ್ರಾಣಗಳು, 5 ಉಪಪ್ರಾಣಗಳು ಇವತ್ತಿನ ವಿಡಿಯೋದಲ್ಲಿ ನೋಡುವ. ಇನ್ನು ನಮ್ಮ ದೇಹದ ಬಗ್ಗೆ ಸುಮಾರು ಬೇಕಾದಷ್ಟು ನಾವು ಒಂದು ವಿಡಿಯೋಗಳನ್ನು ಮಾಡಲಿಕ್ಕಿದ್ದೇವೆ. ನಮ್ಮ ಚಾನಲನ್ನು ಹೀಗೆ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲೇ ನಿಲ್ಲಿಸ್ತೇನೆ. ಕೃಷ್ಣಾರ್ಪಣಮಸ್ತು.